ಸೇರ್ಪಡೆ ಆಗ್ತಾ ಇದ್ದಾರೆ ಅವುಗಳನ್ನ ಲೋಕಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಈಗಾಗಲೇ ದಿನೇಶ್ ಗುಂಡೂರಾವ್ ಅವರು ರಾಮ್ಲಿಂಗ್ ರೆಡ್ಡಿ ಅವರು ಈ ಕಾರ್ಯಕ್ರಮದ ಉದ್ದೇಶವನ್ನು ಪ್ರಸ್ತಾಪ ಮಾಡಿದ್ದಾರೆ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ ಈ ಲೋಕಾರ್ಪಣಾ ಕಾರ್ಯಕ್ರಮ ಇದನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ತುರ್ತು ಚಿಕಿತ್ಸಾ ಆಂಬುಲೆನ್ಸ್ಗಳನ್ನು ಆರೋಗ್ಯ ಮತ್ತು ಕುಟುಂಬ ಇಲಾಖೆಗೆ ಜಿಲ್ಲಾ ಮತ್ತು ತಾಲೂಕು ಆಸ್ಪತ್ರೆ ಅವುಗಳಿಗೆ ಸೇರ್ಪಡೆ ಮಾಡ್ತಕ್ಕಂಥ ಅವುಗಳ ಅವುಗಳಿಗೆ ಜವಾಬ್ದಾರಿ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡ ಈಗಾಗಲೇ ಒನ್ ನಾಟ್ ಏಟ್ ಆಂಬುಲೆನ್ಸ್ಗಳು ಕೆಲಸ ಮಾಡುತ್ತವೆ ಇದರಲ್ಲಿ ಇವುಗಳ ಅವಶ್ಯಕತೆಗಳನ್ನು ಅರವತ್ತೈದು ಆಂಬುಲೆನ್ಸ್ಗೆ ಸುಮಾರು ಮೂವತ್ತು ಆಂಬುಲೆನ್ಸ್ಗಳು ಅಡ್ವಾನ್ಸ್ಡ್ ಅವು ಜೀವರಕ್ಷಕರುಗಳು ಅಡ್ವಾನ್ಸ್ಡ್ ಜೀವರಕ್ಷಕರು ಇನ್ನು ಉಳಿದಂಥವು ಮೂವತ್ತೈದಕ್ಕೂ ಹೆಚ್ಚು ಆಂಬುಲೆನ್ಸ್ಗಳು ಲೈಫ್ ಸಪೋರ್ಟ್ ಅಡ್ವಾನ್ಸ್ಡ್ ಲೈಫ್ ಸಪೋರ್ಟ್ ಆಂಬುಲೆನ್ಸ್ಗಳಲ್ಲಿ ಎಲ್ಲ ಡಾಕ್ಟರ್ ಒಬ್ಬ ಜೀವ ಉಳಿಸಲಿಕ್ಕೆ ಬೇಕಾದಂತ ಎಲ್ಲ ಸಲಕರಣೆಗಳು ಕೂಡ ಇರುತ್ತವೆ ಈ ಬೇಸಿಕ್ ಲೈಫ್ ಸಪೋರ್ಟ್ ನಲ್ಲಿ ವೆಂಟಿಲೇಟರ್ ಅಡ್ವಾನ್ಸ್ಡ್ ಲೈಫ್ ನಲ್ಲಿ ವೆಂಟಿಲೇಟರ್ ಇವುಗಳಲ್ಲಿ ಇರಲ್ಲ ಅಪಘಾತದಲ್ಲಿ ಈಡಾದಂಥವರಿಗೆ ಅವರ ಜೀವವನ್ನು ಉಳಿಸತಕ್ಕಂಥ ಕೆಲಸವನ್ನ ಗೊತ್ತಿದೆ ಈಗಾಗಲೇ ಹೇಳಿದ್ರು ದಿನೇಶ್ ಗುಂಡೂರಾವ್ ರಸ್ತೆ ಅಪಘಾತಗಳು ಕರ್ನಾಟಕದಲ್ಲಿ ಸುಮಾರು ನಲವತ್ತು ಸಾವಿರ ಅದರಲ್ಲಿ ಸುಮಾರು ಹತ್ತು ಸಾವಿರ ಜನ ಪ್ರಾಣ ಕಳ್ಕೊಳ್ತಾರೆ ಸಂಖ್ಯೆ ಹತ್ತು ಸಾವಿರ ಜನ ಪ್ರಾಣ ಕಳ್ಕೊಳ್ತಕ್ಕ ಅದು ವಿಶೇಷವಾಗಿ ಯುವಕರಿಗೆ ಅಪಘಾತ ಆದರೆ ಶಾಲಾ ಮಕ್ಕಳಿಗೆ ಅಪಘಾತ ಆದರೆ ಮುಂದೆ ಅವರಿಂದ ಸಮಾಜಕ್ಕೆ ಆಗಬೇಕಾದಂತ ದೊಡ್ಡ ಸೇವೆಯನ್ನು ನಾವು ಕಳ್ಕೊತಾ ಇದ್ದೇವೆ ಅದಕ್ಕೋಸ್ಕರ ಈ ಅಪಘಾತಗಳಲ್ಲಿ ಪ್ರಾಣ ಕಳ್ಕೊಳ್ತಕ್ಕಂಥದನ್ನ ತಪ್ಪಿಸಲೇಬೇಕು ಅಂತೇಳಿ ರಸ್ತೆ ಸುರಕ್ಷತಾ ಪ್ರಾಧಿಕಾರ ಎರಡ್ ಸಾವಿರದ ಹದಿನೇಳರಲ್ಲಿ ಅದರಿಂದ ಈ ರಸ್ತೆ ಸುರಕ್ಷತಾ ನಿಧಿಯಿಂದ ವರ್ಷಕ್ಕೆ ನಲವತ್ತೈದು ಕೋಟಿ ಆರೋಗ್ಯ ಇಲಾಖೆಗೆ ಅದರಲ್ಲಿ ಈ ಆಂಬುಲೆನ್ಸ್ಗಳನ್ನು ಕೊಡ್ಕೊಂಡಿವೆ ಅವರು ಆರೋಗ್ಯ ಸಚಿವರು ಮುಂದಿನ ವರ್ಷದಿಂದ ಸರ್ಕಾರ ಕೊಡಬೇಕು ಇಲ್ಲ ಸುರಕ್ಷತಾ ಪ್ರಾಧಿಕಾರ ಕೊಡಬೇಕು ಅಂತ ಕೊಡ್ತೀವಿ ಅಂತ ಹೇಳ್ಬೋದು ಧಾರಾಳವಾಗಿ ಯಾಕೆಂತಂದ್ರೆ ಈ ರಸ್ತೆ ಅಪಘಾತದಲ್ಲಿ ಕಾಲ್ ಕಳ್ತಾರೆ ಜೀವ ಕಳೆತ್ತೆ ಜೂಲಿಗಳಾಗ್ತವೆ ಬಹಳ ಕಷ್ಟ ಆಮೇಲೆ ಇಡೀ ಜೀವಮಾನ ಎಲ್ಲ ನರಳಬೇಕಾದಂಥ ಪರಿಸ್ಥಿತಿ ಕೆಲವು ರೋಗಿಗಳಿಗೆ ನಿರ್ಮಾಣ ನಾವು ಯಾವಾಗಲೂ ಹೇಳ್ತೇವೆ ಆರೋಗ್ಯ ಇಲಾಖೆಯವರು ಕೂಡ ಹೇಳ್ತಾರೆ ಆಕ್ಸಿಡೆಂಟ್ ಆದಂತ ಒಂದು ಗಂಟೆ ಇದೆಯಲ್ಲ ಅದು ಭಾಳ ಮುಖ್ಯ ಅದು ಒಂದು ಗಂಟೆ ಒಳಗಡೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ದೊರಕಿದ್ರೆ ಪ್ರಾಣ ಕಳಕಳವರನ್ನ ಉಳಿಸ್ಲಿಕ್ಕೆ ಸಾಧ್ಯ ಆಗ ಅದಕ್ಕೆ ನಲ್ಲಿ ಗೋಲ್ಡನ್ ಅವರ್ ಅಂತ ಕರೀತಾರೆ ಆ ಗೋಲ್ಡನ್ ಅವರ್ ಇದೆಯಲ್ಲ ಅದು ಬಹಳ ಮುಖ್ಯ ಆ ಒಂದು ಗಂಟೆ ಒಳಗಡೆ ಅವ್ರಿಗೆ ಜೀವ ಉಳಿಸತಕ್ಕಂಥ ಕೆಲಸವನ್ನು ಮಾಡ್ತಾರೆ ಬೇಕಾದಂಥ ವೆಂಟಿಲೇಟರ್ಗಳು ಬೇರೆ ಪ್ರಾಥಮಿಕ ಚಿಕಿತ್ಸೆ ಈ ಥರ ಎಲ್ಲ ಔಷಧಿಗಳು ಅವೆಲ್ಲನೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಹಾಗೆ ಮಾಡಿದಾಗ ಮಾತ್ರ ಪ್ರಾಣ ಉಳಿಸಲಿಕ್ಕೆ ನಿಮಗೆ ಹತ್ತಿರದ ಆಸ್ಪತ್ರೆ ತಗೊಂಡು ಹೋಗಿ ಅಲ್ಲಿಂದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ತಗೊಂಡೋಗಿ ಬೇಕಾದರೆ ಇವೆಲ್ಲ ಮಾಡಬೇಕಾದ್ರೆ ಆಮೇಲೆ ಒಂದೊಂದು ಸಾರಿ ಶರೀರದ ಭಾಗಗಳೇ ಕಟ್ಟಾಗ್ಬಿಡ್ತವೆ ಅನೇಕ ಜನರಿಗೆ ಕಾಲುಗಳೇ ಕೈಗಳೇ ಕಟ್ಟಬಹುದು ತಲೆಗೆ ಎಡ್ಡು ಇಂಜುರಿಯಾಗಿ ರಕ್ತಸ್ರಾವ ಆಗ್ತಕ್ಕಂಥದ್ದು ಇವೆಲ್ಲ ನಡೀತಾ ಇರ್ತವೆ ಸೊ ಇಂಥ ಕೇಸ್ಗಳಲ್ಲಿ ನಮ್ಮ ಸರ್ಕಾರ ಇದು ಮಾಡಬೇಕು ಅದಕ್ಕೆ ಮುಖ್ಯಮಂತ್ರಿಗಳ ಆಪತಿ ಕಾಲ ಯಾನ ಯಾನು ಆಪತ್ಕಾಲ ಯಾನ ಅದನ್ನ ಈ ಕಾರ್ಯಕ್ರಮ ರೂಪಿಸಿರ್ತಕ್ಕಂಥದ್ದೇ ಇದಕ್ಕೋಸ್ಕರ ಈಗ ಈಗ ಅರವತ್ತೈದು ಆಂಬುಲೆನ್ಸ್ಗಳನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯ ವ್ಯಾಪಕವಾಗಿ ಇಡೀ ರಾಜ್ಯಕ್ಕೆ ಅದು ರಾಷ್ಟ್ರೀಯ ಹೆದ್ದಾರಿಗಳಿರ್ಬೋದು ರಾಷ್ಟ್ರೀಯ ರಾಷ್ಟ್ರ ರಾಜ್ಯ ಹೆದ್ದಾರಿಗಳಿರ್ಬೋದು ಅಥವಾ ಜಿಲ್ಲಾ ರಸ್ತೆಗಳಿರ್ಬೋದು ಎಲ್ಲ ರಸ್ತೆಗಳಲ್ಲೂ ಕೂಡ ಅಪಘಾತ ಅಪಘಾತಗಳು ಸಂಭವಿಸ್ತಾ ಇರ್ತವೆ ಅಪಘಾತಗಳು ಕಡಿಮೆ ಆಗಬೇಕಾದ್ರೆ ನಿಲ್ಬೇಕಾದ್ರೆ ನಾವು ಯಾರು ಸ್ಕೂಟರ್ ಓಡಿಸ್ತೀವಿ ಕಾರ್ ಓಡಿಸ್ತೀವಿ ಅವರೆಲ್ಲರೂ ಕೂಡ ಸ್ವಲ್ಪ ಎಂತ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡ್ತಾ ಬಹಳ ಜನ ಕುಡಿದ್ಬಿಟ್ಟು ಓಡಿಸುದು ಬಹಳ ಬೋರ್ಡ್ಗಳು ಹಾಕಿರ್ತವೆ ಕುಡಿದು ವಾಹನವನ್ನು ಓಡಿಸುವುದು ಅಪಾಯಕಾರಿ ಅಂತ ಅದು ಓಡ್ಕಂಡು ನೋಡ್ಕೊಂಡೇ ಕುಡಿದ್ಬಿಟ್ಟು ಇಲ್ಲಿ ಮೂತ್ರ ವಿಸರ್ಜನೆ ಮಾಡಿದರೆ ಶಿಕ್ಷೆಗೆ ಶಿಕ್ಷೆಗೆ ಒಳಪಡಿಸಲಾಗುತ್ತದೆ ಅಂತ ಮರೆದಿರ್ತಾರೆ ಅದು ನೋಡ್ಕಂಡು ನೋಡ್ಕಂಡು ಈಗ ಯೂರಿನ್ ಪಾಸ್ ಮಾಡೋದು ನಮ್ ಬೇಸ್ರ ಮಗು ಹೇಳ್ತಾ ಇರ್ತಾರೆ ಆಯಿತಪ್ಪ ಆ ಬೋರ್ಡ್ ಹಾಕಿದ್ದಾರೆ ಆ ಬೋರ್ಡ್ ಮೇಲೆ ನಾನು ಯೂರಿನ್ ಪಾಸ್ ಮಾಡಲ್ಲ ಕೆಳಗಡೆ ಮಾಡ್ತಾ ಇರಲಿಲ್ಲ ನನಗೆ ನಮ್ಮ ಜನ ಇದ್ದಾರಲ್ಲ ಏ ಕೆಳಗಡೆ ಹೋಗುವ ಅಂತಂದ್ರೆ ಇಲ್ಲ ನಾನು ರಂಗೋಲಿ ಕೆಳಗಡೆ ಹೋಗ್ತೀನಿ ಇದಕ್ಕೆ ಡಿಜೆನ್ಸಿಗಳನ್ನ ಉಳ್ತಕ್ಕಂಥ ಕೆಲಸ ಮಾಡಿ ಅವೆಲ್ಲ ಬಿಟ್ಟುಕೊಡಿ ಇನ್ನು ಮೇಲೆ ಈ ಸಂಚಾರಿ ನಿಯಮಗಳಿದ್ದಾವಲ್ಲ ಅದನ್ನು ಪಾಲ ಪಾಲನೆ ಮಾಡ್ತಕ್ಕಂಥದ್ದನ್ನ ಎಲ್ಲರೂ ಕಲಿಬೇಕು ಅವರು ಬಸ್ ಡ್ರೈವರ್ ಇರಲಿ ಲಾರಿ ಡ್ರೈವರ್ ಇರಲಿ ಮೋಟರ್ಗೆ ಹೋಗ್ಲಿ ಸವಾರರು ಇರಲಿ ಅಥವಾ ಮತ್ತೆ ರಸ್ತೆ ಕ್ರಾಸ್ ಮಾಡೋರು ಇದರಲ್ಲಿ ನಮ್ಗೆ ಗೊತ್ತಿರ್ತದೆ ಅಲ್ಲಿ ರಸ್ತೆ ಕ್ರಾಸ್ ಮಾಡಬೇಕು ಯಾವ ಜಾಗ ಕ್ರಾಸ್ ಮಾಡಬೇಕು ಅಂತ ಬರೆದಿರ್ತಾರೆ ಅಂತ ರಸ್ತೆಗಳು ಕ್ರಾಸ್ ಮಾಡೋದಕ್ಕೆ ಹೋಗೋದಿಲ್ಲ ಸುಮ್ಮನೆ ಎಲ್ಲಿ ಹೋಗ್ಬಿಡೋದು ಅಥವಾ ಕುಡಿದುಬಿಟ್ಟು ಒಲಾಡ್ಕೊಂಡು ಹೋಗೋದು ರಸ್ತೆ ದೂರ ಏನು ರಸ್ತೆನೆ ಇದು ಅನ್ನೋ ತರ ಹೊಲಾಡ್ತಾ ಇರ್ತಾರೆ ರಸ್ತೆ ತುಂಬ ಚೆಂದ ಹಾಡ್ಕೊಂಡು ಹೋಗ್ತಾ ಇಂಥವೆಲ್ಲ ಅದಕ್ಕೆ ಸಂಚಾರಿ ನಿಯಮಗಳನ್ನ ಈ ಪ್ರಾಧಿಕಾರ ಆಗಿರೋದೇ ಜಾಗೃತಿ ಮೂಡಿಸಬೇಕು ಜಾಗೃತಿ ಮೂಡಿಸ್ಬೇಕು ದುಡ್ಡು ಕೊಡೋದು ಯಾಕೆ ರಸ್ತೆ ಸುರಕ್ಷತಾ ಪ್ರಾಧಿಕಾರದವರು ಅಪಘಾತಗಳು ನಿಲ್ಬೇಕು ಮತಗಳ ಅಪಘಾತಗಳಾಗದೇ ರೀತಿ ತಡಿಬೇಕು ಅಂತ ಕಾರಣ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡತಕ್ಕಂಥದ್ದು ಪ್ರತಿಯೊಬ್ಬ ರಸ್ತೆಯಲ್ಲಿ ತಿಳ್ಗಾಣ ಜವಾಬ್ದಾರಿ ಇರ್ತಾರೆ ಯಾರೇ ರಸ್ತೆನಲ್ಲಿ ಹೋಗೋದು ಆಮೇಲೆ ವಾಹನಗಳನ್ನು ಸುರಕ್ಷಿತವಾಗಿ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ರೇಖೆ ಇರೋದೆಲ್ಲ ಓಡಿಸ್ತಾ ಇರ್ತಾರೆ ಆಮೇಲೆ ರಸ್ತೆಗಳಲ್ಲಿ ಹೋಗುವಾಗ ಕಾರ್ ಡ್ರೈವರ್ ಅಂತ ಎಂಥದ್ದೂ ಸ್ಟೇರಿಂಗ್ ಯಾಕೆ ನನಗೆ ಕಾರು ಓಡಿಸೋದು ಬರಲ್ಲತ್ತಿ ಹಿಡ್ಕೊಳ್ಳೋದು ಮಾತಾಡೋದು ಏನ್ ಮಾಡ್ತಾರೆ ಅದು ಮಾತಾಡಲ್ಲ ಓಡಿಸ್ತಾ ಓಡಿಸ್ತಾ ಮಾತಾಡೋದು ಇವೆಲ್ಲ ಕಡಿಮೆ ಮಾಡಬೇಕು ಇವೆಲ್ಲ ನಿಲ್ಲಿಸ್ಬೇಕು ಅದಕ್ಕೆ ಕಟ್ಟುನಿಟ್ಟಾಗಿ ರಸ್ತೆ ಸಂಚಾರಿ ಇದಾವಲ್ಲ ರಸ್ತೆಯಲ್ಲಿ ಯಾರು ಚಲಿಸ್ತಾರೆ ಅವರೆಲ್ಲರೂ ಕೂಡ ನಿಯಮಗಳನ್ನು ಪಾಲನೆ ಮಾಡಬೇಕು ಯಾವ ಕಾರಣಕ್ಕೂ ಕೂಡ ವೇಗವಾಗಿ ಓಡಿಸ್ಬೇಡಿ ಅಂತಂದ್ರೆ ಅದೇ ಥ್ರಿಡ್ ಅವರಿಗೆ ಎಂಬತ್ ಕಿಲೋಮೀಟರ್ ಓಡಿಸ್ರೆ ಅಂತ ಇದ್ರೆ ಅವರು ನೂರ ಇಪ್ಪತ್ತು ಕಿಲೋಮೀಟರ್ ಓಡಿಸೋರು ಗಾಂಧಿ ಕೋಡಿವರು ಏನ್ ಎಕ್ಸ್ಟ್ರಾ ಟ್ರಾಕ್ ಇತ್ತು ಅದು ಅದು ಇಲ್ಲಾ ಬಿಡಬೇಕು ವಿದೇಶಿಗಳಲ್ಲೆಲ್ಲ ಏನು ಮಾಡ್ತಾರೆ ಅಂತಂದ್ರೆ ಯಾರಾದರೂ ರಸ್ತೆ ಸುರಕ್ಷತೆ ನಿಯಮ ಉಲ್ಲಂಘನೆ ಮಾಡಿದ ತಕ್ಷಣನೇ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಅದು ಮಾಡ್ಬಹುದು ನನಗೆ ಸತ್ಯ ಇದೆ ಬರಿ ನೋಟಿಸ್ ಕೊಡ್ಬೇಡಿ ಸಾರಿ ಕ್ಯಾನ್ಸಲ್ ಮಾಡ್ಬಿಡ್ರಿ ಕೋಟ್ ಕೊಡಿ ಮಿಟ್ಲಿ ಕೋಟ್ ಕ್ಯಾನ್ಸಲ್ಲೇ ಮಾಡಬಹುದು ಉಳಿದು ಹುಟ್ಟು ಓಡಿಸಿದ್ರೆ ಸ್ಟ್ರೀಟಲ್ಲಿ ಓಡಿಸಿದ್ರೆ ನಿಯಮಗಳು ಯಾರು ಪಾಲನೆ ಮಾಡೋದು ಅವ್ರ ಮೇಲೆ ಕ್ರಮ ಪೊಲೀಸ್ನವರು ತಗೋಬೇಕು ಸಾರಿಗೆ ಇಲಾಖೆಯವರು ತಗೋಬೇಕು ಸೊ ಇದು ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಆಗ್ಲಿಕ್ಕೆ ಅನುಕೂಲ ನಾವು ಸರ್ಕಾರ ಏನೆಲ್ಲ ಮಾಡಿದ್ರು ಕೂಡ ಜನರ ಸಹಕಾರ ಇರಬೇಕಲ್ಲ ಜನರು ಕಾನೂನನ್ನ ಪಾಲನೆ ಮಾಡ್ತಕ್ಕಂಥದನ್ನ ಕಲಿಬೇಕಲ್ಲ ಬಹಳ ಇದಾವೆ ಈಗ ಮರ್ಡರ್ ಕೇಸ್ ಮಾಡಿದ್ರೆ ಜೀವಾವಧಿ ಶಿಕ್ಷೆ ಅಂತ ಹೇಳ್ತದೆ ಮರಣದಂಡನೆ ಅಂತ ಇರ್ತದೆ ಅದು ಗೊತ್ತಿದ್ದು ಗೊತ್ತಿದ್ದು ಮರ್ ಮರ್ಡರ್ ಮಾಡ್ತಾರೆ ಆದ್ರ ಅಲ್ಲಿ ನಾನು ಜೈಲಿಗೆ ಹೋದ್ರೂ ಪರವಾಗಿಲ್ಲ ನೀನು ಮುಗಿಸ್ಬಿಡ್ತೀನಿ ಅಂತ ಪರವಾಗಿಲ್ಲ ಮುಗಿಸ್ಬಿಡ್ತೀನಿ ನಾನು ಅಂತ ಹೇಳೋದು ಈ ತರದ ಇದೆಲ್ಲ ಬಿಡ್ಬೇಕಾಗ್ತದೆ ಇವು ಬಿಟ್ಟರು ಮಾತ್ರ ನಾವು ಇಷ್ಟೇ ಆರೋಗ್ಯ ಇಲಾಖೆಯವರು ಏನೇ ಸಹಾಯ ಮಾಡಿದ್ರು ಕೂಡ ಅಂತಿಮವಾಗಿ ನೀವು ಕೂಡ ಕೋಆಪ್ರೇಟ್ ಮಾಡಬೇಕಲ್ಲ ನೀವು ಇದನ್ನೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು ಸೊ ಆದರೂ ನಾವು ಸರ್ಕಾರ ಯುವಕರ ಪ್ರಾಣ ಉಳಿಸಲಿಕ್ಕೆ ಬೇರೆಯವ್ರ ಪ್ರಾಣ ಉಳಿಸಲಿಕ್ಕೆ ಎಲ್ಲ ರೀತಿಯ ಬೆಂಬಲವನ್ನು ಸಹಕಾರವನ್ನು ನಮ್ಮ ಸರ್ಕಾರ ಕೊಡ್ತದೆ ಅದಕ್ಕೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೂಡ ಆರೋಗ್ಯ ಇಲಾಖೆಗೆ ಆರೋಗ್ಯ ಇಲಾಖೆಗೆ ಒದಗಿಸ್ಕೊಡ್ತದೆ ಮತ್ತು ಸಾರಿಗೆ ಇಲಾಖೆಯವರು ಕೂಡ ಅದಕ್ಕೆ ಕೈ ಜೋಡಿಸ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಈ ಐ ಅರುವತ್ತೈದು ಆಂಬ್ಯುಲೆನ್ಸ್ಗಳನ್ನು ಲೋಕಾರ್ಪಣೆ ಮಾಡಿದ್ದೇನೆ ಮಾಡ್ತಾ ಇದ್ದೇನೆ ಮಾಡಿ ನಮಸ್ಕಾರ ಮಾಡಿ ಜೈ ಹಿಂದ್ ಜೈತ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ